ನಮ್ಮಲ್ಲಿ ನಾನು ರೈತನಾಗಿ, ಮೊದಲನೇದಾಗಿ ಕೋಲಾರ ಜಿಲ್ಲೆಯ ರೈತನಾಗಿ ನಾನು ಮಾವು ಬೆಳೆಗಾರರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಜೊತೆಯಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯ ಮಾಜಿ ಸಂಸದನಾಗಿ ನಮ್ಮ ಜಿಲ್ಲಾ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆಲ್ಲರಿಗೂ ನಾವು ವಿಷಯ ತಿಳಿಸಿರೋದ್ರಿಂದ, ನಾವೆಲ್ಲ ರೈತರಾಗಿರೋದ್ರಿಂದ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು, ಏನು ಏಷ್ಯಲ್ಲೇ ಬಿಗ್ಗೆಸ್ಟ್ ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರ ಜಿಲ್ಲೆಯಲ್ಲಿದೆ. ಅದರಲ್ಲೂ ಶ್ರೀನಿವಾಸಪುರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂಥ ಮೂರನೇ ಎರಡು ಭಾಗ ನಾವು ಕೋಲಾರ ಜಿಲ್ಲೆಯಲ್ಲಿ ಮಾವು ಬೆಳೀತಾ ಇದ್ದೀವಿ. ಇವತ್ತು ಪಕ್ಕದ ಆಂಧ್ರ ರಾಜ್ಯದಲ್ಲಿ ಇವತ್ತೇನು ಬೆಂಬಲ ಬೆಲೆಯನ್ನು ಸೂಚನೆ ಮಾಡಿ ಕಂಪ್ನಿಗಳಿಗೆ 8 ರೂಪಾಯಿ ಮಿನಿಮಮ್ ರೇಟ್ಗೆ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮದಕ್ಕೂ ಸುಮಾರು 15 ರೂಪಾಯಿವರೆಗೂ ರೇಟ್ ಫಿಕ್ಸ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈಗಾಗಲೇ ರೈತರು ಸಂಕಷ್ಟದಲ್ಲಿದ್ದು ಅವರು ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಹಾಗಾಗಿ ಇವತ್ತೇನು ನಮ್ಮ ಚಿನ್ನಪ್ಪ ರೆಡ್ಡಿಯವರು, ನವೀನ್ ಅವರು ಮತ್ತು ಎಲ್ಲ ನಮ್ಮ ಮೂರ್ತಿಯವರು, ನಮ್ಮ ಅವರು ಎಲ್ಲರೂ, ಸಾದಿಕವರು, ಎಲ್ಲ ರೈತ ಸಂಘಟನೆಗಳವರು ಎಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ನಿಮ್ಮ ಜೊತೆಲಿರ್ತೀರಿ ಅಂತೇಳಿ ವರ್ತಕರು ಎಲ್ಲರೂ ಹೇಳಿರೋದ್ರಿಂದ ಕೂಡಲೇ ಈ ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ ನಮ್ಮ ರಾಜ್ಯದಲ್ಲಿ, ಅವರು ಕೂಡಲೇ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಈ ರೈತರ ಸಂಕಷ್ಟಕ್ಕೆ ಮಧ್ಯೆ ಅವರು ಯಾವುದೇ ರೀತಿಯಾದಂಥ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಮೊದಲು ಬಂದು ಅವ್ರಿಗೆ ಸಾಥ್ ಕೊಡಬೇಕು ಮತ್ತು ಬೆಂಬಲ ಬೆಲೆ ಸೂಚನೆ ಘೋಷಿಸಬೇಕು. ಇಲ್ಲವಾದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಬಿ.ವೈ. ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ನಮ್ಮ ಕೇಂದ್ರ ಸಚಿವರಾದಂಥ ಮತ್ತು ಪ್ರಹ್ಲಾದ್ ಜೋಶಿ ಅವರು ಎಲ್ಲರಿಗೂ ವಿಷಯ ತಿಳಿಸಿ ನಾವು ಇದನ್ನು ರೈತರಿಗೆ ನ್ಯಾಯ ಕೊಡೋವರೆಗೂ ನಾವು ಕೇಂದ್ರದಿಂದ ಏನೇನು ಅನುಕೂಲ ಮಾಡಿಕೊಡ್ಬೇಕು ಅದ್ರ ಬಗ್ಗೆನೂ ಮತ್ತು ರಾಜ್ಯದಿಂದ ಏನು ರೈತರಿಗೆ ಅನುಕೂಲ, ಮಾವು ಬೆಳೆಗಾರರಿಗೆ ಅನುಕೂಲ ಸಿಗಬೇಕು ಅದ್ರವರೆಗೂ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀರಿ ಅಂತ ಹೇಳಿ ಮೂಲಕ.
ಬೆಲೆ ತೀವ್ರವಾಗಿ ಕುಸಿತವಾಗಿರೋದ್ರಿಂದ 2ನೇ ತಾರೀಕು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡು ರಸ್ತೆ ತಡೆ ಮಾಡಿ ಮೂರು ಗಂಟೆಗಳ ಕಾಲ ರಸ್ತೆ ತಡೆ ಮಾಡಿ ಎಚ್ಚರಿಕೆಯನ್ನು ಕೊಟ್ಟು ಮನವಿ ಪತ್ರವನ್ನು ತಹಸೀಲ್ದಾರ್ ಇಲಾಖೆಗೆ ಕೊಟ್ಟಿದ್ದೀವಿ. ತಹಸೀಲ್ದಾರು ಮತ್ತು AC madam ಅವರು ಸಭೆ ಮಾಡಿ ಮತ್ತೆ ಒಂದಿನ ಜಿಲ್ಲಾಧಿಕಾರಿಗಳು ಸಹ ಸಭೆಯನ್ನು ಮಾಡಿ ಅವರು ಎಲ್ಲ ವಿಚಾರಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತಂದು ನಿಮಗೆ 2 ದಿನಗಳೊಳಗಾಗಿ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಮತ್ತೆ ಇನ್ನೊಂದು 2 ದಿನ ಹೆಚ್ಚಿಗೆ ಕಾಲಾವಕಾಶ ಬೇಕು ಅಂತ ಹೇಳಿದರು. ಅದರಲ್ಲೂ ಸೋಮವಾರ ಅಂತ ಮಂಗಳವಾರ 2 ದಿನಗಳ ಕಾಲಾವಕಾಶವನ್ನು ಸಹ ಕೊಟ್ವಿ. ಸರ್ಕಾರದಿಂದ ನಮ್ಗೆ ಯಾವುದೇ ಸಂದೇಶ ಬರದೇ ಇದ್ದಂಥ ಸಂದರ್ಭದಲ್ಲಿ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6ರ ತನಕ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದನ್ನು ಮಾಡಲು ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘ ನಿರ್ಧರಿಸಿದೆ. ನಮ್ಮ ಬಂದ್ಗೆ ಬೆಂಬಲ ಸೂಚಿಸುವಂತೆ ಎಲ್ಲ ಸಂಘಟನೆಗಳವರನ್ನು ಇಂದು ಸಭೆಯನ್ನು ಕರೆದು ಎಲ್ಲ ಇವತ್ತು ತಾಲೂಕಿನ ಹಮಾಲಿ ಸಂಘ ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಟಿಪ್ಪು ಸೆಕ್ಯುಲರ್ಸಿಂದ ಹಿಡಿದು ಮತ್ತು APMC ವರ್ತಕರ ಸಂಘದಿಂದ ಹಿಡಿದು ಎಲ್ಲ ಎಲ್ಲ ಸಂಘಟನೆಗಳು, ಇವತ್ತು ಖಾಸಗಿ ಮತ್ತು ಶಾಲಾ ಕಾಲೇಜುಗಳ ಸಂಘಟನೆಗಳಿಂದ ಹಿಡಿದು ಎಲ್ಲರೂ ನಮಗೆ ಬೆಂಬಲವನ್ನು ಸೂಚಿಸಿ ರೈತರ ಪರ ಹೋರಾಟಕ್ಕೆ ನಾವೆಲ್ಲ ನಿಂತ್ಕೊಳ್ತೀವಿ, ಬಂದ್ ಯಶಸ್ವಿಯನ್ನು ಮಾಡಲಿಕ್ಕೆ ನಾವೆಲ್ಲ ಸಹಕಾರಿಯಾಗಿರ್ತೀವಿ, ನಾವೆಲ್ಲ ಸ್ವಯಂ ಘೋಷಿತರಾಗಿ ಬಂದನ್ನು ಮಾಡ್ತೀವಿ, ತಮಗೆ ಸಹಕಾರಿಯಾಗಿ ನಿಲ್ತೀವಿ ಅಂತೇಳಿ ನಮಗೆ ಆತ್ಮವಿಶ್ವಾಸವನ್ನು ತುಂಬಿದ್ದಾರೆ. ಈ ದಿನ ಪೂರ್ವಭಾವಿ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ಬಂದನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ನಿಮಗೆ ಸಾಥ್ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾಳೆ ತಾಲೂಕಿನಾದ್ಯಂತ ಎಲ್ಲ ಯಾವುದೇ ವಾಹನ ಸಂಚಾರ ವ್ಯವಸ್ಥೆ ಇರೋದಿಲ್ಲ. ಶಾಲಾ ಕಾಲೇಜುಗಳು ಬಂದಿರುತ್ತೆ, ಎಲ್ಲ ಅಂಗಡಿಗಳು ಮತ್ತು ಹೋಟೆಲ್ ಮುಂಗಟ್ಟುಗಳು ಎಲ್ಲ ಬಂದಿರುತ್ತೆ. ಯಾವುದೇ ಕಾರಣಕ್ಕೂ ಇವತ್ತು ರೈತರು ಬೀದಿಗೆ ಬರ್ತಾ ಇರ್ತಕ್ಕಂಥ ವಿಷಯ ಪೊಲೀಸ್ ಇಲಾಖೆಗೆ ನಿನ್ನೆನೆ ಮಾಹಿತಿಯನ್ನು ಒಂದು ಲೆಟ್ರನ್ನು ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಲೆಟ್ರನ್ನು ಕೊಟ್ಟಿದ್ದೀವಿ, ಅವರಿಂದ ಅನುಮತಿಯನ್ನು ಸಹ ಪಡೆದಿದ್ದೀವಿ. ಯಾವುದೇ ಅನಾಹುತಗಳಾಗದೆ ಇವತ್ತು ಎಲ್ಲ ತುಂಬ ರೈತರು ಬರ್ತಾ ಇರೋದ್ರಿಂದ ಬಂದನ್ನು ಎಲ್ಲರೂ ಏನು ಶಾಂತ ರೀತಿಯಲ್ಲಿ ಬಂದನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಶಾಂತ ರೀತಿಯಿಂದ ಬಂದ್ ಮಾಡಬೇಕು. ಹಾಲು, ಮೆಡಿಕಲ್ ವಿಷಯಗಳು ಬಿಟ್ಟು, ಆಂಬುಲೆನ್ಸ್ ಬಿಟ್ಟು ಬೇರೆ ಎಲ್ಲನೂ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದಿರುತ್ತದೆ. ಬಂತ ಈ ಬಂದ್ಗೆ ಸಂಜೆಯ ಒಳಗಡೆ ಉಸ್ತುವಾರಿ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುವಂತಾಗಬೇಕು. ಇಲ್ಲದಿದ್ದಲ್ಲಿ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡಬೇಕಾಗುತ್ತೆ ಹಾಗೂ ಜಿಲ್ಲಾ ಮತ್ತು ರಾಜ್ಯ ಬಂದ್ಗೆ ಕರೆಯನ್ನು ಕೊಡಬೇಕಾಗುತ್ತದೆ. ಈಗ ಮಾವು ಬೆಳೆಗಾರರು ತುಂಬ ಸಂಕಷ್ಟದಲ್ಲಿದ್ದಾರೆ. ದಯವಿಟ್ಟು ಸರ್ಕಾರ ಎದ್ದು ಬಂದು ಮಾವು ಬೆಳೆಗಾರರ ನೆರವಿಗೆ ಬರಬೇಕು ಅಂತೇಳಿ ಪರಿಪರಿಯಾಗಿ ಮನವಿಯನ್ನು ಮಾಡ್ತಾ ನಾಳೆ ಬಂದನ್ನು ಆಚರಿಸ್ತಾ ಇದ್ದೀವಿ.